ಅವನು ನಮ್ಮನ್ನು ಎಲ್ಲೇ ಇಡಲಿ, ಏನೇ ಮಾಡಲಿ, ನಾವು ಅದನ್ನು ಸಮಾಧಾನ ಸಮಾಧಾನದಿಂದ ತೆಗೆದುಕೊಳ್ಳಬೇಕು. ಶ್ರದ್ಧಾಭಕ್ತಿಗಳಿಂದ ನಾವು ಸಂಪೂರ್ಣ ಭಗವಂತನಲ್ಲಿ ಶರಣಾಗಬೇಕು. ವೈರಾಗ್ಯ. ಮಹಾಮಾಯೆ ಎಂತಹ ಭ್ರಮೆಯನ್ನು ಉಂಟು ಮಾಡಿದ್ದಾಳೆ. ಈ ಜಗತ್ತು ಅನಂತವಾದದ್ದು ಮತ್ತು ಮನಸ್ಸು ಯಾವುದನ್ನು ತನ್ನದು ಎಂದು ನೆಚ್ಚಿಕೊಂಡಿರುತ್ತಾನೋ ಅದಾವುದೂ ಅವನ ಜೊತೆಗೆ ಬರುವುದಿಲ್ಲ. ಆದರೂ ಜನ ಈ ಸರಳ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂದರೆ ಏನಪ್ಪ ಅಂದರೆ, ನಾವೇನು ಮಾಡಿದ್ದೀವಿ ಅಂದರೆ ಈ ಪ್ರಪಂಚದಲ್ಲಿ ಎಲ್ಲವನ್ನು ನಮ್ಮದು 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 ಅಂತ ಎಲ್ಲ ಮಾಡ್ಕೊಂಬಿಟ್ಟಿದ್ದೀವಿ. ಆದರೆ ಇದ್ಯಾವುದು ನಮ್ಮ ಜೊತೆಗೆ ಬರುವುದಿಲ್ಲ. ಒಡವೆ, ವಸ್ತು, ಮನೆ, ಬೆಳ್ಳಿ, ಬಂಗಾರ, ಗಂಡ, ಹೆಂಡತಿ, ಮಕ್ಕಳು ಎಲ್ಲವನ್ನು ಮಾಡಿದ್ದೀವಿ. ಎಲ್ಲ ಆವಾಗ ನಾವು ಒಬ್ರನ್ನೇ ಕೇಳ್ತಾ ಇರ್ತೀವಿ, ಮಕ್ಕಳೆಲ್ಲಿ, ಗಂಡ ಎಲ್ಲಿ, ಒಡವೆ ಎಲ್ಲಿ, ಬಂಗಾರ ಎಲ್ಲಿ, ದುಡ್ಡೆಲ್ಲಿ, ಬ್ಯಾಂಕ್ನಾಗ ಎಷ್ಟಿದೆ ಅದು ಯೋಚನೆ ಮಾಡ್ತಿರ್ತೀವಿ. ಇಷ್ಟೊಂದು ದುಡ್ಡು ಇಟ್ಟಿದ್ದೀವಲ್ಲ, ಏನಾಗುತ್ತೋ ಏನೋ ಭಯ, ಮನೆಗೆ ಕಳ್ಳ ಬರ್ತಾನೇನೋ ಭಯ. ಯಾಕೆ ಅಂದರೆ ನಾವು ಇವತ್ತಿದ್ದವರು ನಾಳೆ ನೋಡ್ತೀವಿಲ್ಲ ಗೊತ್ತಿಲ್ಲ, ಆದ್ರೂ ನಮಗೆ ಅಷ್ಟೊಂದು ಭಯ ಇದೆ. ಅಂದರೆ ನಮಗೆ ಎಷ್ಟು ಈ ಪ್ರಪಂಚದ ಬಗ್ಗೆ ವ್ಯಾಮೋಹ ಇದೆ.
ವ್ಯಾಮೋಹ.
ಅಂದರೆ ನಾವು ಇರಲ್ಲ, ನಮಗೂ ಗೊತ್ತಿದೆ, ಎಲ್ಲರೂ ಊರಾಗಿರೋ ಜನ ಎಲ್ಲ ಹೋಗ್ತಿರ್ತಾರೆ, ಆದರೆ ನಾನು ಹೋಗಲ್ಲ ಅನ್ನೋ ಒಂದು ಭ್ರಮೆ ಮೇಲೆ ನಾವೆಲ್ಲರೂ ಆ ಒಂದು ಭಾವನೆ ಇಟ್ಕೊಂಡಿದ್ದೀವಿ.
ಹೌದು.
ಆ ಭಾವನೆ ಎಂದು ಬಿಡ್ತೀವೋ ಅವಾಗ ನಮಗೆ ಅಷ್ಟೊಂದು ಕಷ್ಟ ಬರಲ್ಲ. ನಾವು ಯಾವತ್ತು ಭ್ರಮೆ ಇರಬೇಕು, ಆದರೆ ಅತಿಯಾದ ಭ್ರಮೆ ಇರಬಾರ್ದು. ಜೀವನ ಮಾಡೋಕ್ಕೆ ಇರಬೇಕು. ಆ ಆಸೆ ಇರಲಿದ್ರೆ ನಾಳೆ ಜೀವನ ಮಾಡೋಕ್ಕಾಗಲ್ಲ. ಆಮೇಲೆ ಇರೋದನ್ನೆಲ್ಲ ಕೊಟ್ಬಿಟ್ರೆ ಊಟಕ್ಕೆ ಹಾಕಾರೆ ಯಾರು? ದಾನ ಮಾಡಬೇಕು ಸರಿ, ಆದರೆ ನಮ್ಮ ಎಷ್ಟು ಬೇಕೋ ಅಷ್ಟು ಕೊಡಬೇಕು. ಆಮೇಲೆ ಎಲ್ಲ ಕೊಟ್ಬಿಟ್ಟು ಅದೇ ಒಂದು ಕತೆ ಹೇಳ್ದಲ್ಲ, ಸ್ಟ್ಯಾಲಿನ್ನು.
ಹ್ಞೂ.
ಸ್ಟ್ಯಾಲಿನ್ ಏನು ಮಾಡಿದ್ದ, ರಷ್ಯಾ ದೇಶದಾಗೆ ಪಾಪ ಬಡವರಿಗೆಲ್ಲ ಹಂಚ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಂಚ್ಬಿಟ್ಟ. ಮನೆಗಿರೋದು ಅಷ್ಟು ಕೊಟ್ಬಿಟ್ಟ. ಅವನು ರಾ ಅಧ್ಯಕ್ಷ ಪಾಪ ಎಲ್ಲ ಕೊಟ್ಟ, ತೋಟ ಕೊಟ್ಟ, ತೊಡಿಕೆ ಕೊಟ್ಟ, ಎಲ್ಲ ಕೊಟ್ಬಿಟ್ಟ. ಎಲ್ಲ ಓಟೋಗ್ಬಿಡ್ತು. ಎಲ್ಲ ಬಡವರೆಲ್ಲ ಬಂದ್ಬಿಟ್ರು, ಸ್ವಾಮಿ ನಮಗಿದಿಲ್ಲ ಇದಿಲ್ಲ, ಕೊಡು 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 ಅಂತ ಕೇಳ್ಬಿಟ್ರು. ಅವನು ಎಲ್ಲ ಕೊಟ್ಬಿಟ್ಟ ಅವನು. ಆಮೇಲೆ ಏನು ಮಾಡಬೇಕು, ಎಲ್ಲ ಗಂಡ ಹೆಂಡ್ತಿ ಮಕ್ಕಳು ಎಲ್ಲರೂ ಹೊರಗೆ ಹಾಕ್ಬಿಟ್ರು. ಎಲ್ಲ ಕೊಟ್ಬಿಟ್ಟಲ್ಲ ನೀನು ಹೋಗು ಅಂತ. ಹೋಗಿ ಅವನು ರೈಲ್ವೆ ಸ್ಟೇಷನ್ನಾಗಿದ್ದ ಸತ್ತೋಗ್ಬಿಟ್ಟ ಅವನು. ಅಂದರೆ ಎಂಥ ಪರಿಸ್ಥಿತಿ ಬಂತು ನೋಡಿ. ಅವನ ಮನಸ್ಸಿನಲ್ಲಿ ಏನಿತ್ತು ಅಂದರೆ, ನಾನು ಮಾಡಿದ್ದು ನೋಡಿ ಅಧ್ಯಕ್ಷ, ಜನ ಎಲ್ಲ ಮಾಡ್ತಾರೆ ಅನ್ಕಂಡ ಪಾಪ ಅವನು.
ಅನ್ಕಂಡ.
ಜನ ಯಾರು ಮಾಡಲಿಲ್ಲ, ಎಲ್ಲರೂ ಇಸ್ಕೊಂಡು ಹೋಗ್ಬಿಟ್ರು.
ಎಲ್ಲರೂ ಇಸ್ಕೊಂಡು ಹೋಗಕ್ಕೆ ಸರಿ ಹೋದ.
ಎಲ್ಲ ಆಮೇಲೆ ಎಲ್ಲರೂ ಇನ್ನು ಮಾಡ್ತಾರೆ ಅನ್ಕೊಂಡ್ರು, ಯಾರು ಮಾಡಲೇ ಇಲ್ಲ. ಅದು ಅವ್ರವ್ರು ಇದು ನೋಡ್ಕೊಂಬಿಟ್ರು.
ಅವ್ರವ್ರ ಸೇಫ್ ನೋಡ್ಕೊಂಡು.
ಅದಕ್ಕೆ ನಾವು ಒಬ್ಬರು ನೋಡಿದಾಗ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳ್ದವ್ರಿಗೆ ಕೊಡಬೇಕು ಅಲ್ವಾ? ನಾವು ಬದುಕಿದ್ರೆ ಮಾತ್ರ ಇನ್ನೊಬ್ರಿಗೆ ನಾವು ಕೊಡೋಕ್ಕೆ ಸಾಧ್ಯವೇ ಹೊರತು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋಬೇಕು, ಆಸೆ ಬೇಡ.
ಕೊಡ್ಲಿಕ್ಕೆ ಸಾಧ್ಯ.
ಇರೋ ಅಷ್ಟನ್ನು ಉಡಕ್ಕೆ ಊಟಕ್ಕೆ ಬಟ್ಟೆಗಾದರೂ ಇಟ್ಕೊಂಡು ನಾವು ದಾನ ಮಾಡಬೇಕು. ಒಂದು ತೃಪ್ತಿ ಇರಬೇಕು ಮನುಷ್ಯನಿಗೆ.
ಅದನ್ನಾದ್ರೂ ಗಳಿಸ್ಕೋಬೇಕಲ್ಲ, ಊಟಕ್ಕೆ ಬಟ್ಟೆಗಾದ್ರೂ ಗಳಿಸ್.